ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Tasty Bites YouTube channel. ನಾನು ನಿಮ್ಮ ಮನೆ ಮಗಳು ಸಿರಿ. ಹೊಸದಾಗಿ ನನ್ನ ಚಾನಲನ್ನು ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಬನ್ನಿ, ಇವತ್ತು ಯಾವುದೇ ಬೇಳೆಯನ್ನು ಬಳಸದೆ ತರಕಾರಿಯಿಂದ ಸಾಂಬಾರು ಮಾಡುವುದನ್ನು ಹೇಗೆ ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಅದಕ್ಕೆ ಹೆಚ್ಚಿಟ್ಟುಕೊಂಡಿರುವ ಟೊಮ್ಯಾಟೊ, ಈರುಳ್ಳಿ ಮತ್ತು ಕ್ಯಾರೆಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸಹ ಹಾಕಿ ನಂತರ ಅದನ್ನು ಪೂರ್ತಿಯಾಗಿ ನೀರಿನಲ್ಲಿ ಕುದಿಯಲು ಬಿಡಿ. ಕುದ್ದಿರುವ ತರಕಾರಿಯನ್ನು ಒಂದು ಸ್ಟ್ರೈನರ್ನಲ್ಲಿ ಹಾಕಿಕೊಳ್ಳಿ. ಅದು ತಣ್ಣಗಾದ ನಂತರ ಬೇಯಿಸಿಕೊಂಡಿರುವ ತರಕಾರಿ ಮಿಶ್ರಣವನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ನಂತರ ಅದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಲವಂಗ ಮತ್ತು 2-3 ತುಂಡು ಚಕ್ಕೆಯನ್ನು ಹಾಕಿ ಗ್ರೈಂಡ್ ಮಾಡಿಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕಿ ಜೀರಿಗೆ, ಸಾಸಿವೆಯನ್ನು ಹಾಕಿ ಅದು ಕಾದಾದ ನಂತರ ಕರಿಬೇವನ್ನು ಸಹ ಹಾಕಿ ನಂತರ ಅದಕ್ಕೆ ಗ್ರೈಂಡ್ ಮಾಡಿಕೊಂಡಿರುವ ತರಕಾರಿ ಮಿಶ್ರಣವನ್ನು ಸಹ ಹಾಕಿ ಅದನ್ನು ನೀಟಾಗಿ ಕುದಿಯಲು ಬಿಡಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿಣ, ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರವನ್ನು ಸಹ ಹಾಕಿ ಮತ್ತೆ ನೀಟಾಗಿ ಸೌಟಿನಿಂದ ಕೈಯಾಡಿಸುತ್ತಾ ಬನ್ನಿ. ಹುಣಸೆ ಹುಳಿಯನ್ನು ಹಾಕಿ ನಂತರ ಅದಕ್ಕೆ ಬೇಯಿಸಿಟ್ಟುಕೊಂಡಿರುವ ತರಕಾರಿ ನೀರನ್ನು ಹಾಕಿ ನೀಟಾಗಿ ಮತ್ತೆ ಮತ್ತೆ ಕಲಸಿಕೊಳ್ಳಿ. ಈ ತರಕಾರಿ ಸಾಂಬಾರು ನೋಡಲು ಎಷ್ಟು ಸುಂದರವಾಗಿದೆಯೋ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಇರುತ್ತದೆ. ಹಾಗೆಯೇ ಮನೆಯಲ್ಲಿ ಯಾವುದೇ ಬೇಳೆಕಾಳುಗಳು ಇಲ್ಲದಿರುವಾಗ ಈ ಥರ ತರಕಾರಿಯಿಂದ ಸಾಂಬಾರನ್ನು ಮಾಡಿಕೊಳ್ಳಿ. ಬೇಗನೆ ಆಗುತ್ತದೆ, ಹಾಗೆ ತುಂಬಾ ರುಚಿಕರವಾಗಿರುತ್ತದೆ. ಮತ್ತು ಮತ್ತೆ ಮತ್ತೆ ಮಾಡಬೇಕು, ತಿನ್ನಬೇಕು ಅಂತ ಅನಿಸುತ್ತದೆ. ಹಾಗೆ ಅಷ್ಟು ರುಚಿಯಾಗಿರುತ್ತದೆ ಈ ಸಾಂಬಾರು. ಇಷ್ಟೇ ನೋಡಿ, ದಿಢೀರನೆ ಮಾಡುವಂಥ 5 ನಿಮಿಷದಲ್ಲಿ ಮಾಡಬಹುದು ಈ ಸಾಂಬಾರನ್ನು. ನಂತರ ಇದನ್ನು ರೈಸ್ ಜೊತೆಗೂ ನೀವು ಊಟ ಮಾಡಬಹುದು.